ರಾಮಾಯಣದಲ್ಲಿ ರಾವಣನು ಒಬ್ಬ ಕ್ರೂರ ರಾಕ್ಷಸನಲ್ಲ. ಆತ ಮಹಾಪಂಡಿತ, ನಾಲ್ಕು ವೇದಗಳನ್ನು ಬಲ್ಲ ವಿದ್ವಾಂಸ. ಅಪ್ರತಿಮ ಯೋಧ, ವೀಣಾವಾದಕ ಮತ್ತು ಶಿವನ ಮಹಾಭಕ್ತ. ಜಗತ್ತಿನ ಇತಿಹಾಸದಲ್ಲಿ ಅತ್ಯಂತ ಬಲಿಷ್ಠ ರಾಜರಲ್ಲಿ ರಾವಣನು ಕೂಡ ಒಬ್ಬ. ತನ್ನ ಭಕ್ತಿ ಹಾಗೂ ತಪಸ್ಸಿನ ಫಲದಿಂದ ದೇವತೆಗಳನ್ನು ನಡುಗಿಸುವ ವರವನ್ನು ಪಡೆದಿದ್ದ. ರಾವಣನಿಗೆ 10 ತಲೆ ಇದ್ದ ಕಾರಣ ದಶಾನನ ಅಂತ ಕರೀತಿದ್ರು. 10 ತಲೆಗಳು ಆತನ ವಿಶಿಷ್ಟ ಜ್ಞಾನ ಹಾಗೂ ಶಕ್ತಿಗಳ ಸಂಕೇತವಾಗಿದ್ವು. ಈ ಗುಣಗಳ ಜೊತೆಗೆ ಮಿತಿಯಿಲ್ಲದ ಅಹಂಕಾರ ಮತ್ತು ಅಧಿಕಾರದ ದಾಹ ಅವನನ್ನು ಅಧರ್ಮದ ಹಾದಿಗೆ ಕರೆದೊಯ್ಯುತ್ತಿತ್ತು. ಸೀತೆಯನ್ನು ಅಪಹರಿಸಿದ ರಾವಣನ ಒಂದು ತಪ್ಪು ನಿರ್ಧಾರ ಇಡೀ ಲಂಕೆಯನ್ನು ನಾಶ ಮಾಡಿತು. ರಾವಣನ ಪಾತ್ರ ಕೇವಲ ರಾಕ್ಷಸನದ್ದಲ್ಲ, ಅದು ದೈವಿಕ ಸಂಕಲ್ಪದ ಒಂದು ಭಾಗ. ತನ್ನ ಸಾವಿನ ಮೂಲಕವೇ ವೈಕುಂಠಕ್ಕೆ ಸೇರಬೇಕೆಂದು ರಾವಣನು ಬಯಸಿದ್ದನು. ಆ ಕಾರಣದಿಂದಲೇ ಅವನು ವಿಷ್ಣುವಿನ ಅವತಾರವಾದ ರಾಮನ ಕೈಯಿಂದಲೇ ಮರಣ ಹೊಂದಲು ಸಿದ್ಧನಾಗಿದ್ದನು. ರಾವಣನ ಕಥೆ ಅತಿಯಾದ ಅಹಂಕಾರ ಹಾಗೂ ಅಧಿಕಾರದ ದಾಹ ಹೇಗೆ ಸರ್ವನಾಶಕ್ಕೆ ಕಾರಣವಾಗಬಹುದು ಎನ್ನುವುದಕ್ಕೆ ಒಂದು ಉತ್ತಮ ಉದಾಹರಣೆ. ಒಮ್ಮೆ ಅಸುರೇಶ್ವರ ರಾವಣ ಹಾಗೂ ತಪಸ್ವಿ ಶಿರೋಮಣಿ ಅಗಸ್ತ್ಯ ಮಹರ್ಷಿಗಳ ನಡುವೆ ಅಸಾಧಾರಣ ಸ್ಪರ್ಧೆಯೊಂದು ಏರ್ಪಟ್ಟಿತು. ಯಾರು ಸ್ಪರ್ಧೆಯಲ್ಲಿ ಜಯಗಳಿಸುತ್ತಾರೋ ಅವರೇ ಸಕಲ ಲೋಕಗಳಿಗೂ ಸರ್ವಶಕ್ತಿಮಾನರೆಂದು ಘೋಷಿಸಲ್ಪಡುತ್ತಾರೆಂಬುದು ಇಬ್ಬರ ಒಮ್ಮತದ ನಿರ್ಧಾರವಾಗಿತ್ತು. ಸ್ಪರ್ಧೆಯ ನಿಯಮ ಮಾತ್ರ ಬಹಳ ವಿಚಿತ್ರವಾಗಿತ್ತು. ಅದೇನೆಂದರೆ, ಒಂದು ವಿಶಾಲವಾದ ಪರ್ವತದ ಎದುರು ಕುಳಿತು ತಮ್ಮ ವಿದ್ಯೆ ಹಾಗೂ ತಪಸ್ಸಿನ ಬಲದಿಂದ ಆ ಪರ್ವತವನ್ನು ಸಂಪೂರ್ಣವಾಗಿ ಕರಗಿಸಬೇಕು. ಆ ಮಹತ್ತರ ಕಾರ್ಯವನ್ನು ಯಾರು ಮೊದಲು ಮಾಡಿ ಮುಗಿಸ್ತಾರೋ ಅವರೇ ವಿಜಯಿಗಳಾಗುತ್ತಾರೆ ಅನ್ನೋದು. ರಾವಣ ಹಾಗೂ ಅಗಸ್ತ್ಯರು ಈ ನಿಯಮಕ್ಕೆ ಸಮ್ಮತಿಸಿದ್ರು. ಸ್ಪರ್ಧೆ ಪ್ರಾರಂಭವಾಯಿತು. ಮೊದಲು ರಾವಣ ತನ್ನ ಪರಾಕ್ರಮವನ್ನು ಪ್ರದರ್ಶಿಸಲು ಮುಂದಾದ. ಋಷಿ ಅಗಸ್ತ್ಯರು ತಮ್ಮ ಕೈಯಿಂದ ವೀಣೆಯನ್ನು ಹಿಡಿದು ಆಳವಾದ ಏಕಾಗ್ರತೆಯಿಂದ ಅದರ ತಂತಿಗಳನ್ನು ಸ್ಪರ್ಶಿಸಿದ್ರು. ಆ ಕ್ಷಣದಿಂದಲೇ ಆ ವೀಣೆಯ ನಾದವು ದಿಗಂತದ ತುಂಬೆಲ್ಲ ವ್ಯಾಪಿಸಿ ಇಡೀ ಪ್ರಕೃತಿಯನ್ನು ಆವರಿಸಿತು. ಆ ಮಧುರ ಸ್ವರಗಳು ಪರ್ವತದ ಕಲ್ಲುಗಳ ಆಳಕ್ಕಿಳಿದು ಅದರ ಹೃದಯವನ್ನು ತಟ್ಟಿದವು. ಕೆಲವೇ ಕ್ಷಣದಲ್ಲಿ ಬೃಹದಾಕಾರದ ಆ ಪರ್ವತ ಮಂಜಿನಂತೆ ಕರಗಲು ಶುರುವಾಯಿತು. ಸಂಗೀತದಲ್ಲಿ ಇಂತಹ ಅದ್ಭುತ ಶಕ್ತಿ ಇರಬಹುದೆಂದು ನಿರೀಕ್ಷೆ ಮಾಡದ ರಾವಣನು ಆ ದೃಶ್ಯವನ್ನು ನೋಡಿ ನಿಬ್ಬೆರಗಾಗಿ ನಿಂತನು. ನಂತರ ರಾವಣನ ಸರದಿ ಬಂದಿತು. ಅಗಸ್ತ್ಯರು ತಗೊಂಡ ಕಡಿಮೆ ಅವಧಿಯಲ್ಲಿ ತಾನು ಪರ್ವತವನ್ನು ಕರಗಿಸಬೇಕೆಂಬ ಹಂಬಲದಿಂದ ರಾವಣನು ತನ್ನ ವೀಣೆಯನ್ನು ಹಿಡಿದು ಉತ್ಸಾಹದಿಂದ ನುಡಿಸಲಾರಂಭಿಸಿದ. ಆತ ಎಷ್ಟೇ ಮಧುರವಾದ ನಾದ ಹೊರಡಿಸಿದರೂ, ತನ್ನ ಮಂತ್ರಸಿದ್ಧಿ, ತಪೋಬಲ ಹಾಗೂ ತಾಂತ್ರಿಕ ವಿದ್ಯೆ ಪ್ರಯೋಗಿಸಿದರೂ ಆ ಪರ್ವತ ತನ್ನ ಕಠಿಣತೆಯನ್ನು ಬಿಡಲಿಲ್ಲ. ರಾವಣನ ಪ್ರಯತ್ನಗಳಿಗೆ ಪರ್ವತ ನಕ್ಕಂತೆ ಭಾಸವಾಯಿತು. ಅಂತಿಮವಾಗಿ ಹತಾಶನಾಗಿ ತನ್ನ ಸೋಲನ್ನು ವಿನಮ್ರವಾಗಿ ಒಪ್ಪಿಕೊಂಡನು.